Abhimanyu, Arjuna.
Arjuna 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 ಕುಸ್ತಿ ಆಡ್ಸೋದು ಕ್ಯಾ ತೆಗ್ಸಿದ್ದು ಇಲ್ಲಿಗೆ ಏಟ್ ಬೀಳ್ತಿತ್ತು ಅಂತ. ಮೊದಲು ಕೋರೆ ಭಯಾನಕವಾಗಿತ್ತು, ಕೆತ್ತು ಬಿಡ್ತು ಹಿಂಗೆ, ಇಷ್ಟು ಮುಖನೇ ರೆಡ್.
ಓ ಹೋ, ಅದಕ್ಕೆ ದಂತ ತೆಗ್ದಿದ್ದಾ, ಕಟ್ ಮಾಡಿರೋದು.
ಇದು ದಸರಾ ಹೊರ ಟೈಮಲ್ಲಿ ಅದನ್ನು ತೊಡಸ್ತಾರಲ್ಲ ಆ ಇದ್ರದ್ದು, ಅವು ಚೆನ್ನಾಗಿ ಕಾಣಲ್ಲ ಅಂತ ಶೇಪ್ ಮಾಡೋಕ್ಕೆ ಹೋದರು, ಅದು ಮುಳು ಆಯಿತು.
ಹ್ಞೂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ
ಇದು ಮಿಸ್ ಆಗಿದೆ, ಅರ್ಜುನ ಅಂತ ಮಿಸ್ ಆಗಿದೆ.
ಹ್ಞೂ ಅದೇ ಅರ್ಜುನ ಅಂದ್ಬರ್ತಿದೆ.
ಹ್ಞೂ
ಯಾವ ಇದು? ಎರಡು ಸಾವಿರದ ಹದಿನೈದು.
ಹ್ಞೂ ಇದೊಂದು
ಸರ ಇದೆ ಇದು, ಬಟ್ಟಿ ಸರ.
ಹ್ಞೂ ನಮ್ಮ ಕಡೆಲ್ಲ ಸಿಕ್ಕಾಬಿಟ್ಟೆ ಎಲ್ಲ. ಈ ಒಂದು ಒಂದೂವರೆ ಕೋರೆ ಆನೆ ಹೇಳಿದ್ನಲ್ಲ ನಿಮಗೆ, ಅದು ಜನ ಸೇರಿದ್ರು.
ಹಾಂ, ಅದೇ.
ಅರ್ಜುನನು ಬೇರೆ ಮಸ್ತಿಲಿದ್ದಿತ್ತು, ಹೊಡಿತು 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 ಬೈಲಲ್ಲಿ ತೆಗ್ದು ಎಸ್ದು ಬಿಡ್ತು ಒಂದು ಸಲ ರೋಡಿಗೆ. ಇಷ್ಟು ದೊಡ್ಡ ಆನೆ, ಸಾಮಾನ್ಯ ಐದು ಮುಕ್ ಐದು ಐದು ಮುಕ್ಕಾಲು ಟನ್ ಇತ್ತು.
ಇದು ಇದೇನು ಅಭಿಮನ್ಯು ಇದೆಲ್ಲ ಬರುತ್ತಾ?
ಅದು ಭರತ, ಇದೇ ಗಿಣಿ. ಹಾಂ, ಅದೇ ರಾಸಗ್ರ ಚಿಕ್ಕಪ್ಪ ನೋಡು ಮೋಕ್ಷ, ರಾಸಗ್ರ ಚಿಕ್ಕಪ್ಪ
ಹಾಂ. ಹ್ಞೂ.
ಮೋಕ್ಷಿ, ನೀನು ಚಿಕ್ಕವನಾಗ ಬಸವನಗುಡಿ ಹತ್ರ ಹಿಡ್ದಾಗ
ಹಾಂ. ಗೊತ್ತಿಲ್ಲ, ನೆನಪಿಲ್ಲ.
ಇದು ನೆನಪಿಲ್ವೇ? ಇದು ಟೂ ತೌಸಂಡ್ ಸಿಕ್ಸ್ತು. ನಿನ್ನ ಡೇಟ್ ಆಫ್ ಬರ್ತ್ ಎಷ್ಟು?
ಫೋರ್ ಇರಬೇಕು, ಫೋರ ಫೈವ್.
ಫೋರಾ? ಹಂಗಾಗಿ ಗೊತ್ತಿರಲ್ಲ ಬಿಡು. ಸರಿ, ಇದೆ ಅರ್ಜುನ ಕುಸ್ತಿ ಬೀಳ್ತಿರೋದು ಕೂಸಪ್ಪ.
ಹ್ಞೂ ಹ್ಞೂ
ರಾತ್ರಿ ಎಂಟು ಗಂಟೆಗೆ ಅಲ್ಲಿಗೆ ಲಾರಿ ಹತ್ಸೋಕೆ ಸ್ಟಾರ್ಟ್ ಆಗಿದ್ದು ಹನ್ನೆರಡು ಕಾಲಾಯಿತು.
ಹ್ಞೂ.
ಎಂಡ್ ಮಾಡಿದ್ರು ಸುಸ್ತಾಗುತ್ತೆ ಅಂತ ಮತ್ತೆ ಕಟ್ಟಿದ್ರು. ಮತ್ತೆ ಎಂಟು ಮುಕ್ಕಾಲಿಗೆ ಸ್ಟಾರ್ಟ್ ಮಾಡಿ ಹನ್ನೆರಡು ಮುಕ್ಕಾಲಿಗೆ ಆಯಿತು ಮಧ್ಯಾಹ್ನ.